ಇದು ಟೆರೇಸ್ ಗಾರ್ಡನ್ ಗೆಣಸು. ಈ ಗೆಣಸು ಬಹಳ ರುಚಿಕರವಾಗಿದೆ.
ಸರ್ವರಿಗೂ ನನ್ನ ಪ್ರಣಾಮ. ಸರ್ವರಿಗೂ ಬೆಳಗಿನ ಜಾವದ ಶುಭೋದಯ. ಸರ್ವರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ
ಈ ದಿನದ ವಿಡಿಯೋ ನೋಡೋರೆಲ್ಲರಿಗೂ ಸಹ ನಾನು ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಅನಿರೀಕ್ಷಿತವಾಗಿ ನಡೆದ ಒಂದು ಘಟನೆಯನ್ನು ಈ ವಿಡಿಯೋದಲ್ಲಿ ವಿವರಿಸುತ್ತಾ ಕೆಲವು ತರಕಾರಿಗಳನ್ನು ಕೊಯ್ಲು ಮಾಡ್ತೀನಿ ಈ ವಿಡಿಯೋದಲ್ಲಿ. ಬನ್ನಿ ನೋಡೋಣ. ಹಿಂದಿನ ದಿನದ ಸಂಜೆಯಲ್ಲಿ ನಾನು ನೀರು ಹಾಕ್ಲಿಕ್ಕೆ ಹೋದಾಗ ಆ ಕಡೆ ಲಾಸ್ಟು ಕೊನೆ ಕಾಣಿಸ್ತಾ ಇದೆಯಲ್ಲ, ಮಣ್ಣು ನೆಂದಿದೆಯಾ ಇಲ್ಲ ಅಂತ ಹೇಳಿ ಈ ಗೆಣಸು ಬಳ್ಳಿನ ಸ್ವಲ್ಪ ಜರುಗಿಸ್ಬಿಟ್ಟು ನಾನು ಕೈ ಹಾಕಿ ನೋಡಿದಾಗ ಗೆಣಸು ಬಳ್ಳಿ ಕಟ್ಟಾಗೋಗ್ಬಿಡ್ತು.
ಅಲ್ಲಿ
ಏನು ಇದು ಕಟ್ಟಾಗ್ಬಿಡ್ತಲ್ಲ ಅಂತ ನೋಡಿದ್ರೆ ಸ್ವಲ್ಪ ಬಗೆ ಮಾಡಿ ಮಣ್ಣು ನೋಡಿದಾಗ ಇಷ್ಟು ದೊಡ್ಡ ಗೆಣಸು ಫಸ್ಟ್ಗೆ ಕಾಣಿಸ್ತು. ಇನ್ನೂ ಇದೆ ಏನೋ ಅಂತ ಮಣ್ಣು ಒಂದು ಸ್ವಲ್ಪ ಬಗೆ ಮಾಡಿ ನೋಡಿದ್ರೆ ಒಂದು ಹಾಗೆ ಕಟ್ಟಾಗ್ಬಿಡ್ತು. ಓ, ಕಟ್ಟಾದರೆ ಇನ್ನೂ ಇದೆ, ಯಾಕಂದರೆ ಇದು ದಪ್ಪ ಕಟ್ಟಾಗಿರೋದಲ್ವ, ಇನ್ನೊಂದಿದೆ ಅಂತ ನೋಡಿದಾಗ ಗೆಣಸು ಅರ್ಧಕ್ಕೆ ಕಟ್ಟಾಗೋಗಿತ್ತು. ಮತ್ತೆ ನೋಡಿದಾಗ ಸ್ವಲ್ಪ ಅಲ್ಲಿ
ಗೆಣಸು ಮಣ್ಣಲ್ಲಿ ಮುಚ್ಕೊಂಡಿತ್ತು.
ಈ ಮಣ್ಣು ಅಷ್ಟೇನು ಗಟ್ಟಿ ಇರಲಿಲ್ಲ, ಬಹಳ ಸಡಿಲವಾಗಿತ್ತು. ಏಕೆಂದರೆ ಇದು ಮಣ್ಣಿನ ಮಿಶ್ರಣ ಹೇಗಿತ್ತು, ಹೇಗೆ ಹಾಕಿದ್ದೆ ಅಂದರೆ ನಾನು ಪುಡಿ, ಕೊಕೊಪಿಟ್ಟು, ಕೊಟ್ಟಿಗೆ ಗೊಬ್ಬರ, ನಂತರ ನೆಲ್ಲೊಟ್ಟು ಕಾಣಿಸ್ತಾ ಇದೆ ನೋಡಿ, ನೆಲ್ಲೊಟ್ಟು ಕಾಣಿಸ್ತಾ ಐತೆ, ಇದ್ಲು ಪುಡಿನೂ ಕಾಣಿಸ್ತಾ ಇದೆ.
ಇದ್ದಿಲು
ಹಾಗಾಗಿ ಆ ಸೈಡು ನೀರು ಸ್ವಲ್ಪ ತಗಲಿಲ್ಲ ಅಂದ್ರೂ, ಮಣ್ಣು ತ್ಯಾವ ಮಾಡಿಲ್ಲ ಅಂದ್ರೂ ಬಟ್ ಗೆಣಸು ಚೆನ್ನಾಗಿ ಬೆಳ್ಕೊಂಡಿದೆ. ಸೊ ಈ ಒಂದು ಮಣ್ಣಿಗೆ ಇದು ಅಡ್ಜಸ್ಟ್ ಆಗುತ್ತೆ. ಇದು ಈ ಒಂದು ಪಾಟಲ್ಲಿ ನಾನು ಬೀನ್ಸ್ ಹಾಕಿದ್ದೆ. ಬೀನ್ಸ್ 1 kg ಬಂದಿತ್ತು, ಬಳ್ಳಿ ಅಷ್ಟೇ ಒಣಗೋಯ್ತು.
ಮಣ್ಣು ಸ್ವಲ್ಪ ತೆಗ್ದಾಗ ನೋಡಿ ಕಟ್ಟಾಗಿರೋ ಗೆಣಸು ಕಾಣಿಸ್ತಾ ಇದೆ ನೋಡಿ.
ಪಾಟಲ್ಲಿ ಮಣ್ಣಿನ ಮಿಶ್ರಣ ಜಾಸ್ತಿ
ಇದ್ದಿದ್ರೆ ಮೇಲೆ ಜಾಸ್ತಿ ಮಣ್ಣು ಕೂತಿರ್ತಾ ಇತ್ತು.
ಇದ್ರ ಮೇಲೆಲ್ಲ ಕುತ್ಕೊಂಡಿರುತ್ತೆ, ಬಟ್ ಇದ್ರಲ್ಲಿ ಜಾಸ್ತಿ ಮಣ್ಣಿನ ಅಂಶ ಇಲ್ಲ. ಹಾಗಾಗಿ ನೋಡಿ ಕ್ಲೀನಾಗಿ ಕಾಣಿಸ್ತಾ ಇದೆ ಗೆಣಸು.
ಇದೊಂದು
ಬಗೆಯ ಸಂಶೋಧನೆ ಆದಂಗೆ ಆಯಿತು. ಈಗ ಈ ಒಂದು ಜಾಸ್ತಿ ಮಣ್ಣು ಇಲ್ದಿರೇ ಈ ಥರ ಬೆಳ್ಕೊಬೋದು ಅಂತ ಹೇಳಿಬಿಟ್ಟು ನಾನು ಒಂದೇ ಒಂದು ಕಡ್ಡಿನೇ ಹಾಕಿದ್ದು ಬಿಡಿ, ಇದು ಇಷ್ಟೊಂದು ಬೆಳ್ಕೊಂಡಿದೆ ನೋಡಿ. ಇಷ್ಟರಲ್ಲಿ ಒಂದೇ ಒಂದು ಚಿಕ್ಕದೊಂದೊಂದು ಗೇಣಷ್ಟಿತ್ತು ಅಷ್ಟೇ ಅದು. ಯಾಕಂದರೆ ಎಲ್ಲ ಕಟ್ ಮಾಡಿ ಬಿಸಾಕಿದ್ದೆ, ಸುಮ್ಮನೆ ಬಳ್ಳಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇಷ್ಟು ಬಳ್ಳಿಗೆ ಇಷ್ಟು ಒಂದು 3/4 kg ಅಷ್ಟು ಬಂದಿದೆ. ಮತ್ತು ನಾನು ಇದೇ ಬಳ್ಳಿನೇ ನಾಟಿ ಮಾಡ್ತೀನಿ, ಅದೇ ಜಾಗದಲ್ಲಿ ಹಾಕ್ಬಿಟ್ಟು ನೀರು ಹಾಕ್ತೀನಿ, ಚೆನ್ನಾಗಿ ಬರುತ್ತೆ. ನೋಡೋಣ ನೆಕ್ಸ್ಟ್ ಟೈಮು. ನೋಡಿ ಇದೊಂದು ಬೇರು ಕಾಣಿಸ್ತು, ಇಲ್ಲೇನಾದರೂ ಇದೆಯೇನೋ ಅಂತ ಹೇಳ್ಬಿಟ್ಟು ಒಂದಷ್ಟು ಭಾಗ ನಾನು ಹೀಗೆ ಮಣ್ಣು ಗಾರ್ಡನ್ ಸಾಧನದಿಂದ ನಾನು ನೋಡಿದೆ, ಬಟ್ ಅದು ಬೇರು ಅಷ್ಟೇ ಇತ್ತು,
ಗೆಣಸು ಇರಲಿಲ್ಲ, ಬಿಟ್ಬಿಟ್ಟೆ ನಾನು ಅದನ್ನು.
ಮತ್ತೆಲ್ಲಾದರೂ ನಂಗೆ ಗೆಣಸು ಹೋಗಿ ಗಡ್ಡೆ ಕಾಣಿಸ್ತಾ ಇದೆಯೇನೋ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕ ಎಲ್ಲ ಸ್ವಲ್ಪ ನೋಡ್ತಾ ಇದ್ದೀನಿ. ಮತ್ತೆ ಎಲ್ಲೂ ಸಿಕ್ಕಿಲ್ಲ, ಅಷ್ಟೇ ಸಿಕ್ಕಿದ್ದು. ಸರಿ, ಎಲ್ಲೂ ಗೆಣಸು ಸಿಕ್ಕಿಲ್ಲ, ಅಷ್ಟೇ ಸಿಕ್ಕಿದ್ದು. ಮತ್ತು ಇದನ್ನು ನಾನು ಹಾಗೆ ನಾಟಿ ಮಾಡ್ತೀನಿ. ಸ್ವಲ್ಪ ಮಣ್ಣು ಬಗೆ ಮಾಡಿಬಿಟ್ಟು, ಬಗೆ ಮಾಡಿದ್ನಲ್ಲ ಅಲ್ಲಿಟ್ಬಿಟ್ಟು ಮತ್ತೆ ಮಣ್ಣು ಮುಚ್ಚಿಬಿಡ್ತೀನಿ, ನೀರು ಹಾಕ್ತೀನಿ. ನಂತರ ದುಂಡು ಬದನೆಕಾಯಿ ಹಾರ್ವೆಸ್ಟ್ ಮಾಡೋಣ ಬನ್ನಿ. ಬಹಳ ರುಚಿಕರ ಈ ಬದನೆಕಾಯಿ, ಯಾವುದು ಹುಳ ಇಲ್ಲ ಏನಿಲ್ಲ ನೋಡಿ, ಚೆನ್ನಾಗಿದೆ,
ಆರೋಗ್ಯಕರವಾಗಿದೆ ಬದನೆಕಾಯಿಗಳು. ಇನ್ನು ಸ್ವಲ್ಪ ಚಿಕ್ಕ ಸೈಜ್ ಇದ್ದಾವೆ, ಅವೇನು ಹಾರ್ವೆಸ್ಟ್ ಮಾಡೋದು ಬೇಡ. ಯಾವುದು ದೊಡ್ಡ ದುಂಡು ದುಂಡಿಗೆ ಸೈಜ್ ಆಗಿದೆಯೋ ಅದನ್ನು ನಾವು ಹಾರ್ವೆಸ್ಟ್ ಮಾಡ್ತೀನಿ. ಈಗ ದೊಡ್ಡ ಸೈಜು ಇದೊಂದೇ ಇದ್ದಿದ್ದು ಆಯಿತು, ಸಾಕು. ಅವು ಇನ್ನು ಚಿಕ್ಕವಿದ್ದಾವೆ, ಅವು ದೊಡ್ಡವಾಗಲೇ ಆಮೇಲೆ ಹಾರ್ವೆಸ್ಟ್ ಮಾಡೋಣ. ಈಗ ಚಿಟ್ಟಿಕಾಯಿ ಹಾರ್ವೆಸ್ಟ್ ಮಾಡೋಣ. ನೋಡಿ, ಈ ಚಿಟ್ಟಿಕಾಯಿ ಕಟ್ ಮಾಡೋ ಅದಕ್ಕೆ ಬಂದಿದೆ, ಹಾರ್ವೆಸ್ಟ್ ಮಾಡಿಬಿಡೋಣ. ಇಲ್ಲಾಂದರೆ ಎಲ್ಲ ಬಲ್ತ್ಬಿಟ್ಟು ಹಣ್ಣಾಗಿ ಕಾಯಿ ಒಣಗಿಬಿಡುತ್ತೆ. ಈಗ ಟೊಮೆಟೊ ಹಾರ್ವೆಸ್ಟ್ ಮಾಡೋಣ.
ಟೆರೇಸ್
ಗಾರ್ಡನಲ್ಲಿ ಆರೋಗ್ಯಕರವಾದಂತಹ ತರಕಾರಿನ ಬೆಳ್ಕೋಬೋದು. ನಾವು ಸಹ ಆ ತರಕಾರಿನ ಸೇವನೆ ಮಾಡಿಬಿಟ್ಟು ನಾವು ಆರೋಗ್ಯದಿಂದ ಇರ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಟೊಮೆಟೊ ಹಾರ್ವೆಸ್ಟ್ ಮಾಡಿದ್ದಾಯಿತು. ಈ ಟೊಮೆಟೊದಲ್ಲಿ ಬಹಳ ಜ್ಯೂಸ್ ಇರುತ್ತೆ. ಈ ಟೊಮೆಟೊ ತಳಿ ಒಳ್ಳೇದಿದೆ. ನಂತರ ಮತ್ತೊಂದು ಬದನೆ ಗಿಡದ ಬದನೆಕಾಯನ್ನು ಕೊಯ್ಲು ಮಾಡೋಣ. ಇದಕ್ಕಿಂತ ದಪ್ಪ ಆದರೆ ಬಲ್ತೋಗ್ಬಿಡುತ್ತೆ. ಕರೆಕ್ಟಾಗಿದೆ. ಈ ಬದನೆಕಾಯಿ ತಳಿ ಬಹಳ ಚೆನ್ನಾಗಿದೆ. ಬದನೆಕಾಯಿ ಬಹಳ ರುಚಿಕರ. ಈ ಗಿಡದಲ್ಲಿ 2 ಬದನೆಕಾಯಿಗಳು ಸಿಗ್ತಾ ಇದ್ದಾವೆ, ಇನ್ನು ಕೆಲವು ಚಿಕ್ಕವಿದ್ದಾವೆ. ನಂತರದ ದಿನಗಳಲ್ಲಿ ಹಾರ್ವೆಸ್ಟ್ ಮಾಡೋಣ. ಚಿಟ್ಟಿಕಾಯಿ ಒಂದು ಅರ್ಧ ಕೆ ಜಿಗಿನ ಸ್ವಲ್ಪ ಕಡಿಮೆ ಆಗಿದೆ. ಬದನೆಕಾಯಿ 3 ಸಿಕ್ಕಿದಾವೆ, 3 ಗೆಣಸು ಸಿಕ್ಕಿವೆ. ಈ ಗೆಣಸಿನ ಗಾತ್ರ ಬಹಳ ದೊಡ್ಡದಾಗಿದೆ.
ಎಷ್ಟು ನೀಟಾಗಿದೆ.
ಈ ಗ್ರೋ ಬ್ಯಾಗಲ್ಲಿ ಒಂದು ಈ ಹೀರೆಕಾಯಿ ಇದೆ. ಹೀರೆಕಾಯಿ ಬಳ್ಳಿ ನೋಡಿ ಚಿಕ್ಕದಾಗಿದೆ, ಅದು ಯಾಕೋ ದೊಡ್ಡದಾಗಿರ್ಲಿಲ್ಲ.
ಹೀರೆಕಾಯಿ
ಹೀರೆಕಾಯಿ ಬಳ್ಳಿ ಹೆಚ್ಚು ಹಬ್ಬಿಲ್ಲ, ಸ್ವಲ್ಪ ಮಟ್ಟದಲ್ಲಿದೆ ಅಷ್ಟೇ. ಸೊ ಈ ಹೀರೆಕಾಯಿ ಸ್ವಲ್ಪ ಕಿರುಬೆಳ್ದ ಗಾತ್ರ ಆಗೋದು, ಬಿದ್ದೋಗೋದು. ಈಗ ಒಂದು ಮಾತ್ರ ಸ್ವಲ್ಪ ದೊಡ್ಡ ಸೈಜ್ ಆಗಿದೆ, ಅದನ್ನು ಹಾರ್ವೆಸ್ಟ್ ಮಾಡೋಣ. ಈಗ ನೋಡಿ, ಹೀರೆಕಾಯಿ ಚೆನ್ನಾಗಿದೆ, ಖುಷಿ ಆಯಿತು.
ಹೀರೆಕಾಯಿ
ಹೀರೆಕಾಯಿನ ಹಾಗೆ ಬಿಟ್ಟರೆ ಬಲ್ತೋಗುತ್ತೆ, ಅದಕ್ಕೆ ಹಾರ್ವೆಸ್ಟ್ ಮಾಡಿಬಿಡೋಣ. ಟೆರೇಸ್ ಗಾರ್ಡನ್ನಲ್ಲಿ ಹೀಗೆ ತರಕಾರಿಗಳು ಬೆಳೆಸ್ಕೊಂಡು ಹಾರ್ವೆಸ್ಟ್ ಮಾಡ್ತಾ ಇದ್ದರೆ ಬಹಳ ಖುಷಿಯಾಗುತ್ತೆ, ಬಹಳ ಆನಂದ. ಒಳ್ಳೆ ಆರೋಗ್ಯಕರ ತರಕಾರಿಗಳನ್ನು ನಾವು ಕೊಯ್ಲು ಮಾಡಿಕೊಂಡು ಸೇವಿಸಬಹುದು. ಹೀರೆಕಾಯಿ ಇಷ್ಟುದ್ದ ಇದೆ, ಒಂದೇ ಒಂದೇ ಇದ್ದಿದ್ದು. ಟೆರೇಸ್ ಮೇಲೆ ಈ ಥರ ತರಕಾರಿ, ಹಣ್ಣು, ಸೊಪ್ಪು ಎಲ್ಲ ಬೆಳ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಟೆರೇಸ್ ಮೇಲೆ ಯಾವತ್ತೂ ಸ್ಟ್ಯಾಂಡ್ ಇಟ್ಟೆ ಪಾಟುಗಳಿಡಬೇಕು ಅಂತ ಹೇಳ್ತೀನಿ. ಗೆಣಸು ಸಹ ನೋಡಿ ಎಷ್ಟುದ್ದ ಇದ್ದಾವೆ. ಓಂ ನಮಃ ಶಿವಾಯ. ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಸಂಚಿಕೆಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾಯ್. ಸರ್ವಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.